ರೀ, ನಾನ್ ಹೇಳೋದ್ ಕೇಳಿ, ಇನ್ಮೇಲೆ ನೀವು ನನ್ಗೆ ಗೋಲ್ಗಪ್ಪ ಮಾಡ್ಕೊಡ್ಬೇಕು, ಅರ್ಥ ಆಯ್ತಾ? ಅದೇ ನಿಮ್ ಕೆಲ್ಸ. ತಿಂಡಿಗೆ ಸಿಹಿದು, ಮತ್ತೆ ಊಟಕ್ಕೆ ಹುಳಿ ಇರೋದ್ ಮಾಡ್ಕೊಡಿ, ಮತ್ತೆ ರಾತ್ರಿಗೆ ಖಾರ, ಮಧ್ಯ ಮಧ್ಯದಲ್ಲಿ ಪಾಪಡು ಕೊಡ್ತೀರಿ. ನನ್ನ ತಯಾರಿಯಲ್ಲಿ ಏನು ಕಮ್ಮಿ ಆಗ್ಬಾರ್ದು. ಸರಿ ಆಯ್ತು, ನಡೀರಿ ನಡೀರಿ, ಇವಾಗಿಂದ ಕೆಲ್ಸ ಶುರು ಮಾಡ್ರಿ.
ಅಯ್ಯೋ ದೇವ್ರೆ, ಯಾವ ಗಳಿಗೆಲಿ ನಿನ್ನ ನಾನು ಮದುವೆ ಆಗಿದ್ದೇನೋ ಆ ದೇವ್ರಿಗೆ ಗೊತ್ತು. ಸಾವುಕಾರನಾಗಿದ್ದವನು ಈಗ ಅಡುಗೆ ಭಟ್ಟ ಆಗಿದ್ದೀನಿ. ಈಗಂತೂ ಹೇಳಿದ ಕೆಲಸ ಮಾಡಲೇಬೇಕು, ಇಲ್ಲ ಅಂದರೆ ಭರತನಾಟ್ಯ ಆಡ್ತಾಳೆ, ಭರತನಾಟ್ಯ.
ಮತ್ತೆ ಕಿಶೋರ್ ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಅಂತ ಮೂರ್ ಹೊತ್ತು ಗೋಲ್ಗಪ್ಪೆ ಮಾಡಿ ಅವ್ರ ಹೆಂಡ್ತಿಗೆ ಕೊಡ್ತಿದ್ದ.
ಏನೇ ಸರೋಜ, ಇವತ್ತು ಐನೂರು ಪಾನಿಪುರಿ ತಿಂದಿದ್ಯಾ? ನಿನ್ನೆ ಅಂತೂ ನಾಲ್ನೂರ ಐವತ್ತೇ ತಿಂದಿದ್ದು. ಶಬ್ಬಾಷ್ ಕಣೇ.
ಒಳ್ಳೇದಾಯ್ತಲ್ಲ ರೀ, ಇನ್ನೂ ಜಾಸ್ತಿ ತಿಂತೀನಿ ನೋಡ್ತೀರಿ ನಾಳೆ. ಮತ್ತೆ ಸ್ಪರ್ಧೆಯಲ್ಲಿ ಒಂದ್ ಸಾವಿರ ತಿಂದು ನಾನೇ ಆ ಪೋಟಿಯಲ್ಲಿ.